ಇವತ್ತು ನನ್ನ ಕಣ್ ದೃಷ್ಟಿನಲ್ಲಿ ಅವಳಿಲ್ಲ ಅಷ್ಟೆ. ನಿಜ ಹೇಳ್ತೀನಿ, ಒಂದು ಟೈಮ್ನಲ್ಲಿ ಯಾರ ಕಣ್ಣು ಅವಳ ಮೇಲೆ ಬೀಳಬಾರ್ದು ಅಂತ ದೃಷ್ಟಿ ಕೂಡ ತೆಗ್ದಿದ್ದೀನಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ.
ಒಂಟಿಯಾಗಿ ಇರೋದ್ರಲ್ಲಿ ಇರೋ ನೆಮ್ಮದಿನೇ ಬೇರೆ. ಯಾರು ಬೇಕಾಗೂ ಇರಲ್ಲ, ಯಾರಿಂದ ಏನು ಎಕ್ಸ್ಪೆಕ್ಟೇಷನ್ಸ್ನು ಇರಲ್ಲ, ಒಂಥರ ಖುಷಿಯಾಗಿರ್ತೀವಿ.
ಹೇ ಕೋತಿ, ನೀನು ಕೇಳೋ ಕ್ವಶನ್ಗೆ ನನ್ನ ಹತ್ರ ಆನ್ಸರ್ ಇಲ್ಲ ಕಣೆ. ಆದರೆ ಒಂದಂತೂ ನಿಜ, ಜೀವನ ಪೂರ್ತಿ ನಿನ್ನ ಜೊತೆ ಇರ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ಇರೋವರೆಗೂ ನಿನ್ನ ಜೊತೆನೇ ಇರ್ತೀನಿ.
ಈ ಪ್ರೀತಿ ಆಕಾಶಕ್ಕೂ ಎತ್ತರ.
ಏಯ್ ಕೋತಿ, ಮೊದಲು ನೀನೇ ಇಷ್ಟ ಆಗ್ತಾ ಇರ್ಲಿಲ್ಲ, ಇವಾಗ ನಿನ್ ಬಿಟ್ಟು ಬೇರೆ ಯಾರು ಇಷ್ಟ ಆಗ್ತಾ ಇಲ್ಲ.
ನೀನೆಂದರೆ ನನ್ನೊಳಗೆ ಏನೋ ಒಂದು ಸಂಚಲ.
ನಾನು ನಿನಗೆ ಮೆಸೇಜ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ಅರ್ಥ ನಾನು ನಿನ್ನ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ. ಅದೇ ಮಾಡಿಲ್ಲ ಅಂದರೆ ನೀನು ಮಿಸ್ ಮಾಡ್ಕೊಳ್ಳೋ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತ.
ಬಾನಿನ ಹನಿಯು ಧರೆಯಿಂದ.
ಅವಳು ನನ್ನ ಪ್ರೀತಿಸಿಲ್ಲ ಅಂತ ಹೇಳಲಿಲ್ಲ, ಅವ್ರ ಮನೇಲಿ ನನ್ನ ಪ್ರೀತಿ ಒಪ್ಲಿಲ್ಲ ಅಂತ ಹೇಳಿದ್ದು. ಒಂದ್ ವೇಳೆ ಏನಾದ್ರೂ ಅವ್ರ ಮನೇಲಿ ನಮ್ಮ ಪ್ರೀತಿನ ಒಪ್ಕೊಂಡಿದ್ರೆ ಇವತ್ ನಾವಿಬ್ರು ಜೊತೆಲಿ ಚೆನ್ನಾಗಿರ್ತಿದ್ವಿ ಅನ್ಸುತ್ತೆ.
ನಿನ್ನಿಂದಲೇ ಸದಾ ಬದುಕುವೆನು ನಾ ದಿನ.
ಕಷ್ಟ ಬಂತು ಅಂತ ತಲೆ ಕೆಡಿಸ್ಕೊಂಬೇಡ, ಕತ್ಲಾದ್ಮೇಲೆ ತಾನೇ ಚಂದ್ರ ಹೊಳೆಯೋದು.
ಪ್ರತಿ ರಾತ್ರಿಯ ಹಿಂದೆ ಹಗಲಿದೆ, ನೋವಲ್ಲು ನಲಿವಿದೆ ಮುಂದೆ.
ಹಾ ಸರಿ ಸರಿ, ಮಾಸ್ಕ್ ಹಾಕು, ಕೋತಿ ತರ ಆಡ್ಬೇಡ. ಕೇರ್ ಮಾಡ್ತಾ ಇಲ್ಲ, ಕೋಪ ಮಾಡ್ಕೊಂಡ್ರೆ ನಿನ್ ಮುಖ ನೋಡಕ್ಕಾಗಲ್ಲ.
ನನ್ ಸಾಯೋವಾಗ ಕೊನೆ ಆಸೆ ಒಂದೇ, ನನ್ ನೋಡೋ ಕೊನೆ ಹುಡುಗಿ ನೀನೇ ಆಗಿರ್ಬೇಕು. ಇವತ್ತು ತುಂಬಾ ದಿನ ಆದ್ಮೇಲೆ ಅವಳನ್ನ ನೋಡ್ದೆ, ಹೃದಯ ತುಂಬಲಿಲ್ಲ, ಆದ್ರೆ ಕಣ್ ಮಾತ್ರ ತುಂಬೋಯ್ತು.
ಕಣ್ಣ ನೀರು ಜಾರೋ ಮುನ್ನ ಉಸಿ.
ಒಂದ್ ಟೈಮಲ್ಲಿ ಅವಳಿಗೆ ನನ್ನ ಮನ್ಸಿನ ಮಾತೆಲ್ಲ ಹೇಳ್ತಿದ್ದೆ, ಆದ್ರೆ ಇವಾಗ ನನ್ನ ಮನ್ಸಿನ ಮಾತು ಹೇಳ್ಬೇಕಂದ್ರೆ ವಾಟ್ಸಪ್ ಸ್ಟೇಟಸ್ ಹಾಕೋ ಥರ ಆಗ್ಬಿಟ್ಟಿದೆ.
ಚಿಗುರೊಡೆದ ಪ್ರೀತಿಗೆ ಹಾಲರದರಿ.
ನಮ್ಮ ಹಳೆ ಚಾಟ್ಸ್ನ ಓದ್ತಿದ್ರೆ ಸಖತ್ ನೆಮ್ಮದಿ ಸಿಗುತ್ತೆ, ಆದ್ರೆ ಎಲ್ಲ ಮುಗ್ದೋಗಿದೆ ಅಂತ ಗೊತ್ತಾದಾಗ ಅಷ್ಟೇ ನೋವಾಗುತ್ತೆ.
ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ?
ನಮ್ಮ ಲೈಫಲ್ಲಿ ನಾವು ಎಷ್ಟೇ ಒಳ್ಳೆ ಕೆಲಸ ಮಾಡಿದ್ರು, ಎಷ್ಟೇ ಒಳ್ಳೆಯವರಾಗಿದ್ರು, ಕೆಲವೊಬ್ಬರ ಲೈಫಲ್ಲಿ ಕೆಟ್ಟವರಾಗಿ ಉಳ್ಕೊಂಡ್ಬಿಡ್ತೀವಿ ಅಲ್ವಾ?
ಅವಳು ತುಂಬಾ ಟ್ರೈ ಮಾಡ್ತಿದ್ದಾಳೆ ನನ್ನಿಂದ ದೂರ ಆಗೋದಕ್ಕೆ. ಆದ್ರೆ ನಾನು ದಿನಕ್ಕೊಂದು ದಾರಿ ಹುಡುಕ್ತಾ ಇದ್ದೀನಿ ಅವಳ ಜೊತೆಲಿರೋದಕ್ಕೆ.
ನೀನಲ್ಲೇ ಹೋದರು ಏನು, ನೀ ನನ್ನ ಮರೆತರು ಏನು, ನೀನ್
ಟೈಮ್ ಪಾಸ್ ಆಗಿದ್ರೆ ನಾನು ನಿನ್ ಯಾವಾಗ್ಲೂ ಮರ್ತ್ಬಿಡ್ತಿದ್ದೆ. ನೀನ್ ನನ್ನ ಪ್ರೀತಿ ಕಣೆ, ನನ್ನ ಪ್ರೀತಿ ನನಗೆ ಜೀವನ ಪೂರ್ತಿ ಬೇಕು.
ಪ್ರೀತಿಯಂದರೇನು ಯಾವುದು ಈಗ ಅರಿತೆನು.
ನೀವು ಯಾರಿಗಾದ್ರೂ ಅರ್ಧ ರಾತ್ರಿಲಿ ಮೆಸೇಜ್ ಮಾಡಿದೀರಾ? ಅದು ಅಳ್ಕೊಂಡು ಆ ಫೀಲೇ ಬೇರೆ ಅಲ್ವಾ? ಒಂದ್ ವೇಳೆ ನಿನ್ನ ಇವಾಗಿಂದ ಲವ್ ಮಾಡಲ್ಲ ಅಂದ್ರು ನನಗೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಲ್ಲಿ ನೀನ್ ನನ್ನ ಲವ್ವೇ ಮಾಡಿಲ್ಲ ಅಂದ್ರೆ ಹೇಗ್ ತಡ್ಕೊಳ್ಳಿ?
ಕಾರಣವೇ ಹೇಳದೆ ಏಕೆ ನನ್ನ ಬಿಟ್ಟು ಹೋದೆ?
ಪ್ರತಿದಿನ ನನ್ನ ಮನ್ಸಿಗೆ ಅನ್ಸ್ತಾನೆ ಇರುತ್ತೆ ಅವಳಿಗೆ ಮೆಸೇಜ್ ಮಾಡ್ಬೇಕು ಅಂತ. ಆದ್ರೆ ಮೆಸೇಜ್ ಮಾಡಿ ಏನು ಯೂಸು, ರಿಪ್ಲೈನೇ ಬರಲ್ವಲ್ಲ.
ಹೇಳು ಹೇಳು ಅನ್ನೋ ಮನಸ್ಸು, ತಾಳು ತಾಳು ಅನ್ನೋ ಮನಸ್ಸು, ಯಾವ ಮನದ.
ಹ್ಮ್ ಓಕೆ, ನಿನ್ ಜೊತೆ ಇರೋದಕ್ಕೋಸ್ಕರ ಎಲ್ರಿಂದ ದೂರ ಆಗಿದ್ದೆ. ಈಗ ನಿನ್ ಖುಷಿಗೋಸ್ಕರ ನಿನ್ನಿಂದನೂ ದೂರ ಆಗ್ತೀನಿ.
ಪ್ರೀತಿಯೇ ಹೋದರು ಇರಬೇಗ ಯಾರಿಗೆ.
ಕಾರಣ ಇಲ್ಲದೆ ಯಾರು ಮಾತಾಡೋದಿಲ್ಲ, ಹಾಗೆ ಕಾರಣ ಇಲ್ಲದೆ ಯಾರು ಮೌನ ಕೂಡ ಆಗೋದಿಲ್ಲ. ಕೆಲವೊಂದು ನೋವು ನಮ್ ಧ್ವನಿನ ಕಿತ್ಕೊಂಡ್ಬಿಡುತ್ತೆ. ಎಷ್ಟೇ ಮಾತುಗಳಿದ್ರೂ ಮನಸ್ಸು ಮೂಕ ಆಗಿ ಹೋಗುತ್ತೆ.
ಇವತ್ತು ಯಾಕೋ ಗೊತ್ತಿಲ್ಲ, ತುಂಬ ನೆನಪಾಗ್ತಾ ಇದೀಯ, ಮಿಸ್ ಮಾಡ್ಕೋತಾ ಇದ್ದೀನಿ. ಮೆಸೇಜು ಕಾಲು ಮಾಡೋಣ ಅಂದ್ಕೊಂಡ್ರೆ ಮತ್ತೆ ಎಲ್ಲಿ ಇಗ್ನೋರ್ ಮಾಡಿಬಿಡ್ತೀಯೇನೋ ಅಂತ ಭಯ, ಅದಕ್ಕೆ ಸುಮ್ಮನಾಗಿದ್ದೀನಿ.
ಒಂದ್ ಪ್ರಶ್ನೆ ಕೇಳ?
ಕೇಳು.
ಎಲ್ರೂ ಪ್ರೀತಿ ಬಗ್ಗೆನೂ ಇಷ್ಟು ಕನ್ಸನ್ನಿರೋ ನೀವು ನಿಮ್ ಪ್ರೀತಿನ ಯಾಕೆ ಬಿಟ್ಕೊಟ್ರಿ? ಆದ್ರೆ ಅವ್ರು ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ.
ನಿನ್ಗೆ ಗೊತ್ತು?
ಸಾರಿ, ಈ ಬುಕ್ನಲ್ಲಿ ಈ ಫೋಟೋ ಸಿಕ್ತು.
ಎಲ್ಲಾನು ಸುಟ್ಟಾಕಿದ್ದೆ. ಇದೊಂದು
ಜೀವನದಲ್ಲಿ ಯಾರ ಜೊತೆ ಏನಾದ್ರು ಜಗಳ ಮಾಡ್ಕೊಂಡ್ರೆ ಬೇಗ ಮಾತಾಡ್ಬಿಡಿ. ಮಾತಾಡ್ತಾ ಇದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ನನ್ಗೆ ಮಾತ್ರ ಗೊತ್ತು. ಆಮೇಲೆ ಮಾತಾಡ್ಬೇಕನ್ಸಿದ್ರು ಮಾತಾಡೋದಕ್ಕೆ.
ನಿನ್ನ ಕಣ್ಣಿನಾಳದಲ್ಲಿ ಬಿಂಬವಾಗಿ ನಾನು ನಿಲ್ಲುವೆ, ಕಣ್ಣರೆಪ್ಪೆ ಮುಚ್ಚಿ ನನ್ನ ಪ್ರೀತಿ ಮಾಡು ವಿರಹ ಗೆಲ್ಲುವೆ.
ನೀನ್ ದೂರ ಹೋದ್ರೆ ನಾನು ದೂರ ಆಗ್ಬಿಡ್ತೀನಿ, ನೀನ್ ಮಾತಾಡ್ತಾ ಇದ್ರೆ ನಾನು ಮರ್ತೋಗ್ಬಿಡ್ತೀನಿ ಅಂತ ಅನ್ಕೊಳಕ್ಕೆ ಹೋಗ್ಬೇಡ. ಯಾಕಂದ್ರೆ ನೀನ್ ದೂರ ಹೋದಷ್ಟು ನನ್ಗಿನ್ನ ಹತ್ರ ಆಗ್ಬೇಕು ಅನ್ಸುತ್ತೆ, ನೀನ್ ಸೈಲೆಂಟ್ ಆಗಿದ್ದಷ್ಟು ನನ್ಗಿನ್ನ ಮಾತಾಡ್ಬೇಕು ಅನ್ಸುತ್ತೆ.
ನಿಲ್ಲು ನಿಲ್ಲು ಒಂದೇ ನಿಮಿಷ, ಕೊಟ್ಟೆ ಹೃದಯ ನಿನಗೆ.
ಏನಿದೆ ಗುರುವೆ ನನ್ನ ಲೈಫಲ್ಲಿ? ಹ್ಮ್ ಇಷ್ಟಪಟ್ಟು ಒಂದು ಮೋಂಬತ್ತಿ ಹಚ್ತೆ, ಮಳೆ ಹುಯ್ದ್ಬಿಡ್ತು. ಈ ಮಳೆಗೆ ಈ ಪ್ರೀತಿಗೆ ಸಿಕ್ಕಿ ದಿಕ್ಕಪಾಲ.
ನನ್ ಮೇಲೆ ಕೋಪ ಇದ್ರೆ ಬೇಕಿದ್ರೆ ಜಗಳ ಮಾಡ್ಬಿಡು, ಆದ್ರೆ ಮಾತ್ ಮಾತ್ರ ಬಿಡ್ಬೇಡ. ಯಾಕಂದ್ರೆ ನನ್ನವಳು ಅಂತ ಹೇಳ್ಕೊಳಕಿರೋದು ನೀನೊಬ್ಳೆ.
ಅವಳನು ಒಮ್ಮೆ ನೋಡಲು ನಾ ತಳಮಳ ಅವಳಿಗೆ ತಿಳಿಯುವುದೇ, ಕನಸಿನಲೂ ದಿನ ನೆನಪಿನಲು ಕೊರಗಿದೆ ಮನವು ಅವಳ.
ಕೊನೆಯವರೆಗೂ ನಿನ್ ಖುಷಿನೇ ನನ್ ಖುಷಿ, ಆದ್ರೆ ನಿನ್ ಖುಷಿಲಿ ನಾನಿರಕ್ಕಾಗಿಲ್ಲ. ನಿನಗೆ ಕಣ್ಣೀರ್ ಬರ್ಸೋ ನಾನು ಆಗ್ಬಾರ್ದು, ಒರ್ಸೋನಾಗ್ಬೇಕು. ಒಳ್ಳೆಯವನಾಗೇ ಇರೋದು ಕೆಟ್ಟವನಾಗಿರೋದಕ್ಕಿಂತ ಕಷ್ಟ. ನಾನ್ ಕೆಟ್ಟವನಾಗೇ ಇದ್ಬಿಡ್ತೀನಿ.
ನೀವು ಇಷ್ಟು ಸಂತೋಷವಾಗಿರೋದನ್ನ ನೋಡಿದ್ರೆ ನನಗೇನ್ ಅನ್ಸುತ್ತೆ ಗೊತ್ತಾ? ಏನನ್ಸಲ್ಲ, ಟೆನ್ಷನ್ ಆಗ್ಬೇಡಿ, ಏನ್ ಹೇಳಲ್ಲ. ನೀವು ನಗ್ನಗ್ತಾ ಇರ್ಬೇಕು, ನಕ್ರೆ ಸುಂದರವಾಗಿ ಕಾಣ್ತೀರಾ, ನೀವ್ ಯಾವಾಗ್ಲೂ ಮೂತಿ ಗಂಟು ಹಾಕೊಂಡಿದ್ರೆ ಚೆನ್ನಾಗ್ ಕಾಣಲ್ಲ ಅಂತೆಲ್ಲ ಹೇಳ್ಬೇಕು ಅನ್ಸಿದ್ರು ಹ್ಮ್ ನಾನ್ ಹೇಳಲ್ಲ.
ಪ್ರೀತಿಗೆ ಜನ್ಮ ನೀಡಿದ ಬ್ರಹ್ಮ ಭೂಮಿಗೆ ತಂದು ಎಸೆದ, ಹಂಚಲು ಹೋಗಿ ಬೇಸರವಾಗಿ ಹಂಚಿಕೊ ಹೋಗಿ ಎಂದ, ಕೊನೆಗೂ ಸಿಗದೆ ಪ್ರೀತಿ. ಜಯಿಸಲಿ ಪ್ರೇಮ.
ನನ್ಗೆ ನಡೋದಕ್ಕೆ ಇಷ್ಟ ಇಲ್ಲ. ಇವಾಗ ಇವಾಗ ನೀನು ನೋಡಿದ್ರೆ ಕಣ್ಣೀರೇ ಬರುತ್ತೆ, ಮಾತುಗಳು ಬರಲ್ಲ.
ಇಲ್ಲೊಂದು ಜೀವ ಅಲ್ಲೊಂದು ಜೀವ ಇರಬೇಕೆ ಒಂಟಿಯಾಗಿ.
Hello hello.
Telephone ಗೆಳತಿ welcome.
ಏಯ್, ಏನು ಇವತ್ ಬಹಳ ಮರ್ಯಾದೆ ತೋರಿಸ್ತಿದ್ಯಲ್ಲ ನನ್ಗೆ?
ದುಷ್ಟನ್ ಕಂಡ್ರೆ ದೂರ ಇರುವಂತ ದೊಡ್ಡೋರು ಹೇಳಿದ್ದಾರೆ.
ಅವತ್ತು ಒಳ್ಳೆ ರಣಧೀರನ್ ತರ ಮನೆಗ್ ಬಂದು ನನಗ್ ಕಿಸ್ ಕೊಟ್ಟಿಯಲ್ಲ, ಈಗ ಕೊಡು ನೋಡ್.
ನದಿಯ ಅಲೆಯಲ್ಲಿ ನಿನ್ನ ನಗೆಯ ಸವಿ ನೆನಪು, ಚಿಗುರು ಎಲೆಯಲ್ಲಿ ನಿನ್ನ ಲಜ್ಜೆಯ ಸವಿ ನೆನಪು.
ಯಾಕಪ್ಪ ಯೋಚನೆ ಮಾಡ್ತಿದ್ಯಾ?
ಈ ಫ್ಲವರ್ಗಳಿಗೂ ಲವರ್ಗಳಿಗೂ ಏನ್ ವ್ಯತ್ಯಾಸ ಅಂತ ಯೋಚನೆ ಮಾಡ್ತಾ ಇದೀನಿ ಮಗಳೇ.
ಫ್ಲವರು ಬಾಡಿಗೆ ಹೋಗ್ತವೆ, ಲವರ್ಗಳು ಓಡಿ ಹೋಗ್ತವೆ.
ಹ್ಮ್
ಇಲ್ಲಿ ಬರಲು ಕಾರಣ ಇದೆಯಾ?
ಕೇಸು ಕೇಳುವ ಸೌಜನ್ಯ ಇದೆಯಾ?
ಶಿಸ್ತಿನಲ್ಲಿರು, ಇದು ನನ್ನ ಏರಿಯಾ.
ನಿನ್ನ ಏರಿಯಾ ಪೋಲಿ ಮಲೇರಿಯಾ.
ಇಷ್ಟ ಅಂದ್ರೆ ಏನ್ ಗೊತ್ತಾ ಮೇಡಮ್, ತುಂಬಾ ಖುಷಿ ಆದಾಗ, ದುಃಖ ಆದಾಗ ನೆನಪಾಗೋದು, ಒಳ್ಳೇದೇನಾದ್ರೂ ನೋಡಿದಾಗ, ಏನಾದ್ರೂ ತಿಂದಾಗ ಅವಳಿಗೂ ಕೊರೋನಾ ಅಂತ ಅನ್ಸೋದು. ಅವಳಿಗೆ ಕಷ್ಟನೇ ಬರಬಾರ್ದು, ನನಗ್ ಬಂದ್ರು ಪರವಾಗಿಲ್ಲ, ಅವಳು ಚೆನ್ನಾಗಿರ್ಬೇಕು. ಬಂಡ್ ಬಂಡವಾಗಿ ಮಾತಾಡಕ್ ಬರಲ್ಲ ನನ್ಗೆ. ನನ್ಗೆ ಒಳ್ಳೇದಾಗ್ಲಿ ಕೆಟ್ಟದಾಗ್ಲಿ ನಿಮ್ಮ ಹತ್ರ ಹಂಚ್ಕೋಬೇಕು ಅನ್ಸುತ್ತೆ. ಆ, ನೀವೆಲ್ಲೇ ಇದ್ರು ಚೆನ್ನಾಗಿರ್ಬೇಕ್ರಿ.
ಮನ್ಸಿಗೆ ಬಹಳ ನೋವಾದಾಗ ನಾವೇ ನಮ್ಮ ಮನ್ಸಿಗೆ ಸಮಾಧಾನ ಮಾಡಬೇಕು. ಸ್ವಲ್ಪ ಸಮಯದ ನಂತರ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ.
ಸ್ವಲ್ಪ ಸಮಯದ ನಂತರ ಎಲ್ಲ ಕರೆಕ್ಟ್ ಆಗುತ್ತಾ?
ಇಲ್ಲ, ಮನ್ಸು ಆ ನೋವಿನ ಜೊತೆಗೆ ಬದುಕೋದನ್ನ ಕಲ್ತಿರುತ್ತೆ.
ಒಳ್ಳೆತನಕ್ಕೆ ಈ ಭೂಮಿಲಿ ಕಷ್ಟ ಕಟ್ಟಿಟ್ಟ ಬುತ್ತಿ ಕಣೋ, ಎಲ್ಲವ ತಡೆಯುವ ಶಕ್ತಿ ಒಳ್ಳೆ ಮನಸೋರಿಗಷ್ಟೇ ಕಣೋ.
ಮುಗಿಲ ಬಾನಗಲ ಓಲೆಯಲಿ ಹೃದಯ ಇಡುವೆ ನೀಡಿರುವೆ ಓ ಗೆಳತಿ ಓದುವೆಯ.
ತಿರುಗಿ ನೋಡು ಹೋಗೋ ದಿನ ನಿನಗೆ ಉಳಿಯೋ ಮೂರೇ ದಿನ, ಈ ಸತ್ಯ ನಿನಗೆ ತಿಳಿಯೋ ದಿನ, ನೀ ಕಟ್ಟುವೆ ಕಂಟು ಮೂಟೇನ.
ಯಾಕಣ್ಣ ಇಲ್ಲಿ ಕೂತಳತ್ತಿ? ಲವ್ ಗಿವ್ ಫೇಲ್ ಆಗ್ಯದ?
ಹಾ ತಮ್ಮ, ಲವ್ ಫೇಲ್ ಆಗ್ಯದ ನಂದು.
ಗುಲ್ಬರ್ಗನ್ಯಾಗ ಏನ್ ಹುಡುಗಿಯರ್ ಸುಟ್ಟಾರ ಬಿಡು, ಬ್ಯಾರೆ ಲವ್ ಮಾಡಿ ಹೋಗ್.
ಹಾ, ಏನ್ ತಿಳಿಯೋ ನಿಮ್ದು?
ಖುಷಿಯಾಗಿದೆ ಕೋ ನಿನ್ನಿಂದಲೇ.
ಚಲಿಸುವ ಕಾಲವು ಕಲಿಸುವ ಪಾಠವ ಮರೆಯಬೇಡ ನೀ ತುಂಬಿಕೋ ಮನದಲ್ಲಿ.
ನಿಜ ಹೇಳು, ಯಾರು ನಿನ್ ಪ್ರೀತಿಸಿದ ಹುಡುಗಿ? ಎಲ್ಲಿದ್ದಾಳ ಅವಳು? ಯಾಕೆ ನೀನ್ ಅವಳನ್ ಮದ್ವೆ ಆಗ್ಲಿಲ್ಲ?
ನಾನ್ ಪ್ರೀತಿಸಿದ ಹುಡುಗಿ ನನ್ನನ್ನು ಪ್ರೀತಿಸ್ಲಿಲ್ಲ.
ನೀನ್ ಜೋರ ಕೂಗಿ ಹೇಳು.
ಕ್ಷಮಿಸಿದ್ದೀನಿ ನಿನ್ನ, ಆದ್ರೆ ಯಾವುದೂ ಮರ್ತಿಲ್ಲ.
ಕಣ್ಣು ತೆರೆಸಿದ ಹೆಣ್ಣು ಕಣ್ತೆರೆದು ನೋಡು, ನಾನಿನ್ನ ಪ್ರೀತಿಸುವೆ ಪ್ರೀತಿಸಿ ನೋಡು.
ಸ್ಟ್ರೈಟ್ ಆಗಿ ಒಂದ್ ಮಾತು ಹೇಳ್ತೀನಿ ಕೇಳು. ಹೃದಯನೇ ಇಲ್ದಿರೋ ಸುಂದರವಾದ ಹುಡುಗಿ ಕೂಡ ಕುರೂಪಿನೇ. ಕಪ್ಗಿರ್ಲಿ, ದಪ್ಪಗಿರ್ಲಿ, ಕುಳ್ಗಿರ್ಲಿ, ಒಳ್ಳೆ ಹೃದಯ ಇದ್ರೆ ಅವನ್ ಯಾವತ್ತಿದ್ರು ಹೀರೋನೇ.
ಯಾರು ಅಂತ ನೋಡೋಣ. Hello, who's on the line?
ಹೆಸರಲ್ಲಿ ಏನಿದೆ ರೀ? ನನ್ ಕತೆ ಕೇಳಿ ಸ್ವಲ್ಪ ಹೆಲ್ಪ್ ಮಾಡಿ, ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೀನಿ.
ಪ್ರಾಬ್ಲಮ್ ಹೇಳಿ, ಟಕ್ ಅಂತ ಸಾಲ್ವ್ ಮಾಡ್ತೀವಿ.
ಇವತ್ ಬೆಳಿಗ್ಗೆ ಒಂದು ಹುಡುಗಿನ ನೋಡ್ದೆ, ಹಾಗೆ ನೋಡ್ತಾ ನೋಡ್ತಾ ಇಡೀ ಬಾಡಿ ಬ್ಯಾಲೆನ್ಸ್ ತಪ್ಪೋಗಿ ಮೋರಿ ಒಳಗೆ ಬಿದ್ದೋಗ್ಬಿಟ್ಟೆ. ಅವಳ ಪ್ರೀತಿ ಸುಳ್ಳಾಗಿರ್ಬೋದು, ಆದ್ರೆ ನನ್ನ ಪ್ರೀತಿ ನಿಜ.
ಅವಳ ಪ್ರೀತಿ ಸುಳ್ಳಾಗಿದ್ರು ಅವಳ ಆಸೆ ನೆರವೇರಿಸ್ಬೇಕು ಅಂತ ನಿನ್ ಪ್ರೀತಿನ ಸ್ಯಾಕ್ರಿಫೈಸ್ ಮಾಡಿದ್ಯಲ್ಲ, ರಿಯಲಿ you great.
<laughs> ಇದ್ರಲ್ಲಿ ಗ್ರೇಟ್ ಏನ್ ಬಂತು? ಮನುಷ್ಯನ್ಗೆ ಬಡತನದ ಮುಂದೆ ಪ್ರೀತಿ, ಪ್ರೇಮ, ನಂಬಿಕೆ, ಸಂಬಂಧ ಇದ್ಯಾವುದು ದೊಡ್ಡದಲ್ಲ. ಇದು ಪ್ರಾಕ್ಟಿಕಲ್.
ನೀನ್ ಬರೀ ಪ್ರಾಕ್ಟಿಕಲ್ ಮ್ಯಾನ್ ಅಲ್ಲ, ಜೆಂಟಲ್ ಮ್ಯಾನ್. ಅನ್ಲಕ್ಕಿ.
ಹೌದು, ನಾನು ಅನ್ಲಕ್ಕಿನೇ. ಲೈಫಲ್ಲಿ ನನಗೆ ಲಕ್.
ಏನೇ ಕುಳ್ಳಿ ಬೇಜಾನ್ ಕ್ರಶ್ ಚೆಕ್ ಇಡ್ತಾ ಇದ್ಯಾ? ಜೇಗದು ಬುಟ್ಟ ಅಂದ್ರೆ ಎರಡಡಿ ಉದ್ದ.
ಹೇಳಿ ಮೇಡಮ್.
ನಾನ್ ನಿಮ್ಮನ್ನೊಂದ್ ಕೇಳಲಾ?
ಕೇಳಿ.
ನಿಮ್ಗೆ ಎಷ್ಟು ಮಕ್ಕಳು?
ಏನ್ ಮೇಡಮ್ ಮಕ್ಳಂತೀರಾ? ನನ್ಗಿನ್ನೂ ಮದ್ವೆನೇ ಆಗಿಲ್ಲ.
ಬೆಳ್ಳನೆ ಬೆಳಗಿನ ಹಾಗೆ ಬೆಳಗುವ ಮನಸ್ಸಿನ ಹೆಣ್ಣು, ನೋಡು ನೀ ನನ್ನನ್ನು ಒಮ್ಮೆ ತೆರೆಯುತ್ತಾ ನೆನಪಿನ ಕಣ್ಣು. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ನಿನ್ನ ಸುಂದರಿ. ಕನಸು ಕಟ್ಟು ಕೈಗಳಿಗೆ ಕಷ್ಟ ಉಂಟು ನೂರಾರು, ಬ್ರಹ್ಮ ಬರೆದ ಬರಹದಲ್ಲಿ.
ನನ್ನಲ್ಲಿ ನಿಂಗೇನ್ ಇಷ್ಟ?
ನಿನ್ ಕಣ್ಣು, ನಿನ್ ಮೂಗು, ನಿನ್ ತುಟಿ. ಹ್ಮ್
ಸಾಕು ಸಾಕು.
ಪ್ರೀತಿಸ್ದವ್ರು ಯಾರೇ ಆದ್ರೂ ಪರಿಸ್ಥಿತಿಗೋಸ್ಕರ ಮರ್ತೋರ್ ಥರ ಬದುಕ್ಬೋದೇ ಹೊರತು ಮರ್ತು ಬದುಕೋಕ್ ಸಾಧ್ಯನೇ ಇಲ್ಲ. ಪ್ರೀತಿನ ಮರೆಯೋಕ್ ಸಾಧ್ಯನೇ ಇಲ್ಲ. ಆ ನೆನಪು ಕಾಡುತ್ತೆ, ನೋಯಿಸುತ್ತೆ. ಸಮಯ.
ನಾನು ಎಲ್ಲೇ ಹೋದ್ರು ಜನ ನನ್ನ ಒಂದೇ ಪ್ರಶ್ನೆ ಕೇಳ್ತಾರೆ, ನೀವಿಷ್ಟೊಂದು ಟ್ರಾಜಿಡಿ ಫೀಲ್ ಇರೋ ಸಾಂಗ್ ಮಾಡ್ತೀರಲ್ಲ, ನೀವೇನ್ ಡಿಸಪಾಯಿಂಟೆಡ್ ಲವರ ಅಂತ. <laughs> ನಾನು ಇದುವರೆಗಿಲ್ಲ ಅಂತಾನೆ ಹೇಳ್ತಿದ್ದೆ, ಆದ್ರೆ ಇವತ್ತು ಹೇಳ್ತಿದ್ದೀನಿ, ಹೌದು, ನಾನೊಬ್ಬ ಭಗ್ನ ಪ್ರೇಮಿ. Yes, I am a disappointed lover.
ಸೂರ್ಯ, ಆ ನಿನ್ ಫೇವ್ರೆಟ್ ಸಾಂಗ್ ಹೇಳೋ.
ಇದು ಇಂಟರ್ನ್ಯಾಷನಲ್ ಕಾಲಮ್ಮ.
ಪರವಾಗಿಲ್ಲ ಹೇಳೋ.
ಶಂಕರ್ ಗುರು ಅಣ್ಣವ್ರು ಹಾಡ್ತಾರಲ್ಲ, ಆ ತರನಾ?
ಹ್ಮ್.
ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ. ಪುನಃ ಪುನಃ ನೋಡಿದರು ನಿನ್ನ ವಿನಃ ಏನಿಲ್ಲ. ಪುನಃ ಪುನಃ.